ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ರವರು ಕೋಲಾರ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರ ನರೇಗಾ ಯೋಜನೆಯ ಹೆಸರು ಬದಲಾವಣೆ ಜೊತೆಗೆ ಜನಪರವಾದಂಥ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಅನುಕೂಲವಾಗಿದ್ದ ಹಲವಾರು ಯೋಜನೆಗಳಿಗೆ ಕಡಿವಾಣ ಹಾಕುವುದು, ಕೆಲವು ಯೋಜನೆಗಳನ್ನು ರದ್ದುಪಡಿಸಲಾಗುತ್ತಿದೆ. ಇದರ ವಿರುದ್ಧ ಕರ್ನಾಟಕ ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷವು ಪ್ರತಿಭಟನೆ, ಬಂದ್, ಕಾನೂನು ಹೋರಾಟ ಮುಂತಾದವುಗಳನ್ನು ಹಂತ ಹಂತವಾಗಿ ನಡೆಸುತ್ತಾ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಲಾಗುವುದು ಎಂದು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಎಂಎಲ್ಸಿ ನಜೀರ್ ಅಹಮದ್, ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ, ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ, ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಮುಳಬಾಗಲು ಆವಣಿ ಬ್ಲಾಕ್ ಅಧ್ಯಕ್ಷ ಆದಿನಾರಾಯಣ, ಉತ್ತರ ವಿವಿ ಸದಸ್ಯರಾದ ಸೀಸಂದ್ರ ಗೋಪಾಲಗೌಡ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರಾದ ವೈ ಶಿವಕುಮಾರ್, ಕೋಲಾರ ಗ್ರಾಮಾಂತರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ವಕ್ಕಲೇರಿ ಮುರಳಿ ಮುಂತಾದ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ಅಂತ ಅಭಿಯಾನವನ್ನು ನಾವು ಇಡೀ ದೇಶಾದ್ಯಂತ ಏನು ಮಾಡ್ತಾ ಇದ್ದೀವಿ. ಅದೇ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಸಹ ಮನ್ರೇಗಾ ಪರವಾಗಿ ಮಾತಾಡಲಿಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು, ಇದು ವಿ ಬಿ ಗ್ರಾಮ್ ಜಿ ಕಾಯ್ದೆ ಪೈ ಕರಾರ ಮಸೂದೆಯನ್ನು ರದ್ದುಗೊಳಿಸಿ ಮನರೇಗಾವನ್ನು ಮುಂದುವರಿಸಿ ಅಂತ ಹೇಳೋದೇ ಈ ಒಂದು ಸಭೆಯ ಮುಖ್ಯ ಉದ್ದೇಶ ಆಗಿದೆ. ಏನೇನಿದೆ ಅಂತ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. What is the ಈಗಾಗಲೇ ಅನುದಾನ ಗೊತ್ತು ನಿಮಗೆ. ಕರ್ನಾಟಕದಲ್ಲಿ ನಾವು ಒಂದು ವರ್ಷಕ್ಕೆ average we are going to pay about ನಾಲ್ಕೂವರೆ ಲಕ್ಷ ಕೋಟಿ ಟ್ಯಾಕ್ಸಸ್ ನಾವು ಕಟ್ತೇವೆ ಸೆಂಟ್ರಲ್ ಗೌರ್ಮೆಂಟ್. ನಮ್ಮ ರಾಜ್ಯದ we are the one of the highest money givers from the thing our state, ಅಲ್ಲ, one of the second highest.
Second highest in country.
ನಾಲ್ಕೂವರೆ ಲಕ್ಷ ಕೋಟಿ ನಾವು ಒಂದು ವರ್ಷಕ್ಕೆ ಕೇಂದ್ರ ಸರ್ಕಾರಕ್ಕೆ ವಿವಿಧ income tax, sales tax, ವಿವಿಧ ಎಲ್ಲ ವಿವಿಧ ರೂಪಗಳಲ್ಲಿ ನಾವು ಟ್ಯಾಕ್ಸಸ್ ಕಟ್ತೀವಿ.
G S T.
ಅದ್ರ ಜೊತೆಯಲ್ಲಿ ಈಗ ನಲ್ವತ್ತು ಪರ್ಸೆಂಟು ಈ ದುಡ್ಡನ್ನು ನಾವೇ ಕಟ್ಟಬೇಕು ಅಂತ ಹೇಳಿದ್ದಾರೆ. ಇದು ಫಸ್ಟ್ ಟೈಮ್, ಫಸ್ಟ್ ಟೈಮ್. ಇದು ದೊಡ್ಡ ಹೊರೆ ಎಲ್ಲ ರಾಜ್ಯಗಳು. ಅದು ನಮ್ಮ ಈಗ ನೋಡಿ, ಈಗ ಬೇರೆ ರಾಜ್ಯಗಳಂದರೆ ಅವರು ಟ್ಯಾಕ್ಸಸ್ ಕಮ್ಮಿ ಕಟ್ಟೋದು, ಅವರಿಗೆ ಅನುದಾನಗಳು ಜಾಸ್ತಿ, ನಮ್ಮದೆಲ್ಲ ತಗೊಂಡೋಗಿ ಅಲ್ಲಿ ಕೊಟ್ಬಿಡ್ತಾರೆ.
ಅನುದಾನ ಜಾಸ್ತಿ ಕೊಡ್ತಾರೆ.
ಅದು ಏನು ಮಾಡೋಕ್ಕಾಗಲ್ಲ, ಅದು ಕೇಂದ್ರ ಸರ್ಕಾರ ಡೆಮಾಕ್ರೆಟಿಕಲ್ ಸಿಸ್ಟಮ್ಮು, ನಾವು ಅದನ್ನ ಜಾಸ್ತಿ ಕ್ವಶನ್ ಮಾಡೋಕ್ಕಾಗಲ್ಲ. ನಮ್ಗೆ ಕೊಡಬೇಕಾಗಿದ್ದ ಟ್ಯಾಕ್ಸು ನಮ್ಗೆ ಕೊಡ್ತಾ ಇಲ್ಲ ವಾಪಸ್ಸು. ಹತ್ತು ಸಾವಿರ ಕೋಟಿನೋ ಏಳು ಸಾವಿರ ಕೋಟಿನೋ ಒಂದು ಬ್ಯಾಲೆನ್ಸ್ ಇಟ್ಕೊಳ್ಳೋಣ. ಎಷ್ಟಣ್ಣ ಸಿ ಎಮ್ ಸೆಕ್ರೆಟ್ರಿ ಅವ್ರಿಗೆ ಗೊತ್ತು ಚೆನ್ನಾಗಿ ನನಗೆ ಅದು ಗೊತ್ತ.
ಹದಿಮೂರು ಸಾವಿರದ ಐನೂರು ಹದಿಮೂರು ಸಾವಿರದ ಐನೂರು ಕೋಟಿ.
ಹದಿಮೂರು ಸಾವಿರದ ಐನೂರು ಕೋಟಿ ಇನ್ನೂ ಬ್ಯಾಲೆನ್ಸ್ ಉಳಿಸ್ಕೊಂಡವ್ರೆ. ಅದ್ರ ಜೊತೆಲಿ ಈಗ ನಲ್ವತ್ತು ಪರ್ಸೆಂಟ್ ನಮ್ಮನ್ನೇ ಕೊಡೋಕೆ ಹೇಳ್ತಾವ್ರೆ. ಇದೊಂದು ದೊಡ್ಡ ನೋವು ನಮಗೆ. ಮತ್ತು ಈ ಕಾಮಗಾರಿ ಸ್ವರೂಪ ಏನಿತ್ತು ಅಂದರೆ, ಮನ್ರೇಗಲ್ಲಿ ಮುಂಚೆ ಸ್ಥಳೀಯ ಆಸ್ತಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇರ್ತಾ ಇತ್ತು. ಅದು ಯಾವಾಗ ಹೇಳಿದ್ರಲ್ಲ, ಸ್ಕೂಲ್ಸು, ಅಂಗನವಾಡೀಸು, ಹಾಸ್ಪಿಟ್ಲ್ಸು, ಕೆರೆ ಗಿರೆ.
ಅಂಗನವಾಡಿ, ಸ್ಕೂಲು, ಹಾಸ್ಪಿಟಲ್ಸು, ಮನೆ.
ಆದರೆ ಈಗ ಹೊಸ ಕಾಯ್ದೆ ಅಡಿಯಲ್ಲಿ
ರೈತರ ಸ್ವಂತ ಜಮೀನಲ್ಲೂ ಮಾಡ್ಬೋದು.
ರೈತರು ಸ್ವಂತ ಜಮೀನಲ್ಲೂ ಮಾಡ್ಬೋದಾಗಿತ್ತು.
ಎಲ್ಲ ಮಾಡ್ಬೋದು ಮಾಡ್ಬೋದಾಗಿತ್ತು. ಸ್ವಂತ ಜಮೀನಲ್ಲಿ ಕೆರೆಗಳು, ಬಾವಿಗಳು ಎಲ್ಲ ಹೊಡ್ಕೋಬೋದಾಗಿತ್ತು,
ಗೋ ಕುಂಟೆ.
ದೊಡ್ಡ
ಕುಂಟೆಗಳು.
ರಾಜಕಾಲುವೆಗಳು, ಕುಂಟೆಗಳು, ಮಶಾನ ಕಾಂಪೌಂಡ್ಗಳು, ದೇವಸ್ಥಾನ ಕಾಂಪೌಂಡ್ಗಳು, ಕೃಷಿ ಹೊಂಡಗಳು, ಈ ಸ್ಕೂಲ್ ಕಾಂಪೌಂಡು.
ಇನ್ನೊಂದು ನೀರು ನಿಲ್ಸಕ್ಕೆ ಏನಂತಾರೆ, ಇದು ಕೃಷಿ ಹೊಂಡಗಳು. ಈ ಹೊಸ ಕಾಯ್ದೆಯಲ್ಲಿ ಏನೈತೆ ಅಂದರೆ, ಪಿ ಎಂ ಗತಿಶಕ್ತಿ ಯೋಜನೆ, ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವ ಮೂಲಕ ಸ್ಥಳೀಯ ಪಂಚಾಯಿತಿಗಳು ಕಾರ್ಮಿಕರನ್ನು ಪೂರೈಕೆ ಮಾಡುವ ಏಜೆಂಟ್ ಅಂತೆ ಕೆಲಸ ಮಾಡಬೇಕು. ಎಲ್ಲ ದೊಡ್ಡ ದೊಡ್ಡ ಕೆಲಸನೇ ಈ ಹೊಸ ಕಾಯ್ದೆ ಪ್ರಕಾರ.
ಪಿ ಎಂ ಗತಿಶಕ್ತಿ ಯೋಜನೆಯಲ್ಲಿ
ಏನು ಸರ್, ಪಿ ಎಂ ಗತಿಶಕ್ತಿ ಯೋಜನೆ ಅಂದರೆ ದೊಡ್ಡ ಯೋಜನೆಗಳು ಮಾತ್ರ ಅವರು ಕೆಲಸಗಳು ಮಾಡಬೇಕು. ಇದರಿಂದ ನಮ್ಮ ಸಣ್ಣ ಸಣ್ಣ ಕೂಲಿಕಾರರು ಏನಿದ್ರು ಪುಟ್ಟ ಪುಟ್ಟ ಮನೆಗಳು ಕಟ್ಟೋಕ್ಕೂ ಕೊಡ್ತಾಯಿದ್ರು ಈ ಯೋಜನೆ.
ಮನೆಗಳು ಕೊಡೋದು
ರೈತರು ಹೊಲ ತೋಟಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡ್ತಾಯಿದ್ರು. ಈ ಪಶುಸಂಗೋಪನೆ ಮಾಡುವುದಕ್ಕೆ ಅವಕಾಶ ಕೊಡ್ತಾಯಿದ್ರು. ಎಲ್ಲ ಇಲ್ಲ ಈಗ.
ಇದೆಲ್ಲ ಕೊಟ್ಟಿದ್ದೇವೆ.
Everything has cancelled. ಬರೀ ಈಗ ಈ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಅವರೇನಾದರೂ ಅಂದರೆ ದೊಡ್ಡ ದೊಡ್ಡ ಯೋಜನೆಗಳು ಪ್ರಕಾರ ಗ್ರಾಮ ಸಭೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಈ ಎಲ್ಲ ಅಧಿಕಾರಗಳಿದೆ.
ದೊಡ್ಡ ದೊಡ್ಡ ಸ್ಕೀಮ್ಸ್
ಈಗ ಎಲ್ಲ ಅಧಿಕಾರಗಳನ್ನ ಕಿತ್ಕೊಂಡು ಕೇವಲ ದೆಹಲಿಗೆ ಅವರೇ ಅವರೇ ಡಿಸೈಡ್ ಮಾಡಬೇಕಾಗುತ್ತೆ. ವಿಭಜಿಸುವ ಮೂಲಕ ಗ್ರಾಮ ಸ್ವರಾಜ್ ಅಂತ ನಮಗೇನಿತ್ತು, ಮಾ ವಿಕಸಿತ ಯೋಜನೆ, ನಮ್ಮ ಮಹಾತ್ಮ ಗಾಂಧಿಯವರ ಕನಸು ಏನಿತ್ತು, ಗ್ರಾಮ ಭಾರತ ಅಂತ ಏನೋ ಮಾಡಿದ್ರಲ್ಲ,
ಸೆಂಟ್ರಲೈಸ್ ಮಾಡೋದು,
ಅಧಿಕಾರ ವಿಕೇಂದ್ರೀಕರಣ.
ಗ್ರಾಮ ಸ್ವರಾಜ್, ಗ್ರಾಮ ಸ್ವರಾಜ್.
ಗ್ರಾಮ್ ಗ್ರಾಮ್ ಸ್ವರಾಜ್, ಅದು ಹೊಂಟೋಯ್ತು. ಎಲ್ಲನೂ ಈಗ ಸೆಂಟ್ರಲೈಸ್, ಓನ್ಲಿ ಡೆಲ್ಲಿಯಿಂದ ಡಿಸೈಡ್ ಆಗುತ್ತೆ. ಯಾರು ಇರ್ತಾಯಿದ್ರು ಅವ್ರು ನೋಡ್ತಾಯಿದ್ರು ಬಂದು, ಓ ಕೆಲಸ ಮಾಡೋನು ಆಯ್ತಪ್ಪ ಅಂತ ಹೇಳ್ಬಿಟ್ಟು ಬರೀತಾಯಿದ್ರು ಸಂಬಳ ಬರೀ. ಈಗ ಬಯೋಮೆಟ್ರಿಕ್ ಅಂತೆ, ಬಯೋಮೆಟ್ರಿಕ್ ಲೈಕ್ ಆಫೀಸರ್ಸ್, ನಮ್ಮ ಎಲ್ಲ ಈ ತಹಶೀಲ್ದಾರ್ ಆಫೀಸು ಅವರೆಲ್ಲ ಬಯೋಮೆಟ್ರಿಕ್ ಹೊಡಿಬೇಕಲ್ಲ ಥಂಬು, ಅದು ಅದು ಇದೆಯಾ,
ಡೈಲಿ ಮೂರು ಟೈಮ್, ಬೆಳಗ್ಗೆ, ಮಧ್ಯಾಹ್ನ ಮೂರು ಟೈಮ್ ಕೊಡ್ಬೇಕು.
ನಮ್ಮ ಬಯೋಮೆಟ್ರಿಕ್
ಬಯೋಮೆಟ್ರಿಕ್ ಮಾಡ್ಬೇಕಂತೆ.
ಹ್ಞೂ.
ಬಯೋಮೆಟ್ರಿಕಲ್ಲಿ ಬರ್ದಿಲ್ಲ ಅಂದರೆ ಅವನಿಗೆ ಕೂಲಿ ಇಲ್ಲ, ನೋ ಕೂಲಿ. ಬಯೋಮೆಟ್ರಿಕ್ ನೀವು ಯೋಚನೆ ಮಾಡಿ, ಯಾವುದೋ ನಮ್ಮ ಹಳ್ಳಿ ಒಳಗೆ ಪಾಪ ಅವನು ಹಸು ಮೇಯ್ಸೋನೋ, ಕುರಿ ಮೇಯ್ಸೋನೋ, ಕೂಲಿ ಕಾರ್ಮಿಕನೋ, ಯಾರೋ ನಮ್ಮ ದಲಿತರೋ ಇನ್ನೊಬ್ಬರು ಯಾರೋ ಬಡವನು, ಅವ್ನಿಗೆ ಏನು ಗೊತ್ತು ಬಯೋಮೆಟ್ರಿಕ್? ಅದೇನೋ ಮಂಜು ಹೇಳ್ತಾನಲ್ಲ, ಅದೇನೋ ಕಣ್ಣು ಎಕ್ಸ್ರೇ, ಅದು ನನಗೆ ಗೊತ್ತಿಲ್ಲ, ಬಯೋಮೆಟ್ರಿಕ್ ಅಂತ ಗೊತ್ತು.
ಇಲ್ಲ, ಅದು ಇದೆ, ಅದು ಇದೆ ಅದರಲ್ಲಿ ಕಣ್ಣು ಎಕ್ಸ್ರೇ.
ಎಷ್ಟು ಇದು ಎಷ್ಟು ಅಂತ ಯೋ ಪಾಸ್ಪೋರ್ಟ್ ಆಫೀಸಲ್ಲಿ ನೋಡಿದ್ವಿ ನಾವು ಇದನ್ನು. ಇದು ಹೊಸ ಸಿಸ್ಟಮ್ಮು, ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದ ಕೊಡುಗೆ ನಮ್ಮ ಕೂಲಿ ಕಾರ್ಮಿಕರು, ನಮ್ಮ ಸಣ್ಣ ಸಣ್ಣ ರೈತರ ಬಗ್ಗೆ. ಮತ್ತು ವೇತನ, ಅದೇ ಹೇಳಿದ್ನಲ್ಲ, ಅದೇ ವೇತನ ಅರವತ್ತು ಪರ್ಸೆಂಟ್ ನಾವು ಕೊಡ್ಬೇಕು, ಅವ್ರು ಕೊಡಬೇಕು, ನಲ್ವತ್ತು ಪರ್ಸೆಂಟು ನಾವು ಕೊಡಬೇಕು. ಅದರಿಂದ ಇದೆಲ್ಲನೂ ಇದು ಜನವಿರೋಧಿ. ಇಷ್ಟೊತ್ತು ನಾನು ಹೇಳಿದ್ದು ಎಲ್ಲನೂ ನೀವು ಅರ್ಥ ಮಾಡ್ಕೋಬೇಕು. ಇವ್ರು ಏನು, ಇವ್ರು ಯಾವ ಥರ ಜನಗಳಿಗೆ ಯಾಮಾರಿಸ್ತಾ ಇದ್ದಾರೆ ಅಂತ ಯೋಚನೆ.
ಕೋವಿಡ್ ಹತ್ತೊಂಬತ್ತರ ಅನಿರೀಕ್ಷಿತವಾಗಿ ಆದವಾಗ ಈ ನರೇಗಾ ಯೋಜನೆಯಿಂದನೇ ಅಂತ ಎಷ್ಟೋ ಲಕ್ಷ ಕುಟುಂಬಗಳು ಬದುಕೊಂಡಿದ್ದಾವೆ. ಕೂಲಿ ಅವಾಗ ಕೊಟ್ಟಿಲ್ಲ ಅಂದಿದ್ರೆ ಕೆಲಸನೂ ಇಲ್ಲ, ಎಲ್ಲ ಕಂಪ್ನಿಗಳು ಮುಚ್ಚಿದ್ವು, ಆಫೀಸುಗಳು ಮುಚ್ಚಿದ್ವು, ಎಲ್ಲ ಚಟುವಟಿಕೆಗಳು ಮುಚ್ಚಿದ್ವು. ಅದೇ ನರೇಗಾ ಮಾತ್ರ ಮುಚ್ಚಿರಲಿಲ್ಲ, ನರೇಗಾ ಮಾತ್ರ ಕ್ಲೋಸ್ ಮಾಡಿರಲಿಲ್ಲ. ನೆರ ನರೇಗಾಯಿಂದನೇ ಎಷ್ಟೋ ಲಕ್ಷಾಂತರ ಕುಟುಂಬಗಳು ಕೆಲಸ ಮಾಡಿ ಜೀವನ ಹೊರ್ಕೊಂಡಂಗಾಗಿತ್ತು.
ಹೌದು.
ಇದ್ರದ್ದು ಮಹತ್ವ ನಾನು ಹೇಳುತ್ತಾ ಇರೋದು. ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಿಂದ ಇವತ್ತುವರೆಗೂ ನೂರ ಎಂಬತ್ತೆರಡು ಕೋಟಿಗೂ ಜಾಸ್ತಿ ಮಾನವ ದಿನಗಳು ಉದ್ಯೋಗ ಸೃಷ್ಟಿಯಾಗಿದೆ.
ಲೇಬರ್ಸ್.
ಲೇಬರ್ಸ್ ಅಷ್ಟು ಜನಕ್ಕೆ ನಾವು ಕೊಟ್ಟಿದ್ದೀವಿ. One hundred and eighty two crores ಮಾನವ ದಿನಗಳು. ಅಂದರೆ ಒಬ್ಬರು ಐದು ದಿನ ಮಾಡಿರ್ತಾರೆ, ಹತ್ತು ದಿನ, ಇಪ್ಪತ್ತು ದಿನ, ಆ ಥರ. ಆಮೇಲೆ ಈ ಯೋಜನೆ ಅಡಿಯಲ್ಲಿ ನಾವು ನೂರಾರು ಕೆರೆಗಳು ಕಟ್ಟಿದ್ದೀವಿ, ಗ್ರಾಮೀಣ ರಸ್ತೆಗಳು ಕಟ್ಟಿದ್ದೀವಿ, ಕೋಟ್ಯಾಂತರ ಆಸ್ತಿಗಳನ್ನು ಸ್ಥಳೀಯ ಸಂಸ್ಥೆಗಳಿಗೆ ನಾವು ನಿರ್ಮಾಣ ಮಾಡಿದ್ವಿ ಮಾಡಿದ್ರಿ ನಾವೇ ಅಲ್ಲ, ದೇಶದಲ್ಲಿ ಎಲ್ಲರೂ ಮಾಡಿದ್ವಿ.
ನಿರ್ಮಾಣ ಕೊಡ್ತೀವಿ ಕೊಡ್ತೀವಿ.
ಸೆಂಟ್ರಲ್ ಗೌರ್ಮೆಂಟು ಆಡಿಟ್ ಅವರು ಇದ್ದಾರೆ, ಅವರು ಏನೇನು ತಪ್ಪು ಮಾಡ್ತಾರೆ, ಅವರು ಯಾವ ತಪ್ಪು ಮಾಡ್ತಾರೆ ಸರಿ ಮಾಡ್ತಾರೆ, ಎಕ್ಸಾಕ್ಟ್ ರಿಪೋರ್ಟ್ ಕೊಡ್ತಾರೆ. ಸಿ ಎ ಜಿ ಆಡಿಟ್ ಕೊಟ್ಟವ್ರೆ. ಇನ್ನೂ ಅದಕ್ಕಿಂತ ಇನ್ನೂರು ಯಾರ್ಯಾರು ಎಕ್ಸ್ಪರ್ಟ್ಸು, ಸೈಂಟಿಸ್ಟು, ಯಾರು ಇವರು ಯಾರು ಫೈನಾನ್ಸ್ ಮಾಡೋರು, ಈ ಸಿ ಎ ಜಿ ಆಡಿಟ್ ಎಲ್ಲನೂ ಹೈಯೆಸ್ಟ್ ಸಕ್ಸಸ್ಫುಲ್ ಕಾರ್ಯಕ್ರಮ ಇದು ಮನ್ರೇಗಾ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಕೂಲಿಕಾರರು ಮನೆಗಳು ಕಟ್ಕೊಳ್ಳೋದು ಹೋಯ್ತು, ಹೊಲ ತೋಟ ಅಭಿವೃದ್ಧಿ ಮಾಡೋದು ಹೋಯ್ತು, ಪಶುಸಂಗೋಪನೆ ಹೋಯ್ತು, ಶೆಡ್ಗಳನ್ನು ನಿರ್ಮಾಣ ಮಾಡಲಿಕ್ಕೂ ಇತ್ತು, ಹಸುಗಳು ಕಟ್ಕೊಳಕ್ಕೆ ಅದೆಲ್ಲ ಈಗ ಈಗೆಲ್ಲ is all vanished. ಆದ್ದರಿಂದ ನಮ್ದು ಇಷ್ಟನೇ, ನಮ್ಮದು ಬೇಡಿಕೆ ಏನು ಅಂದರೆ, ಇದನ್ನೆಲ್ಲ ಇವರೆಲ್ಲ ಇದನ್ನು ದುರ್ಬಲ ಮಾಡ್ಕೊಂಡು ಬಂದಿದ್ದಾರೆ. ಭಾಳಷ್ಟು ಜನಗಳಿಗೆ ಉದ್ಯೋಗ ಕೊರತೆಯನ್ನು ಈ ಬಿ ಜೆ ಪಿ ಸರ್ಕಾರ ಈ ಹೊಸ ಕಾಯ್ದೆ ಮುಖಾರ ಮುಖಾಂತರ ಮಾಡಿ. ಈಗ ಈ ಮನ್ರೇಗಾ ಯೋಜನೆಯಲ್ಲಿ ವಿ ಬಿ ಗ್ರಾಮ್ ಜಿ ಮಾಡಿದ್ರೆ ಏನು ದುಷ್ಪರಿಣಾಮಗಳು ಅಂತ ಹೇಳಿದೆ. ಸುಮ್ಮನೆ ಇನ್ನೊಂದು ಗ್ಲಾನ್ಸು, ನಿರುದ್ಯೋಗದ ಪ್ರಮಾಣ ಅತಿ ಹೆಚ್ಚಾಗ್ತದೆ. ಆಮೇಲೆ ಮಹಿಳೆಯರು ಹೋಗೋದು, ಈಗ ಅದೇ ಊರಲ್ಲಿ ಒಬ್ಬ ಲೇಡಿ ಕೆಲಸ ಮಾಡೋದು, ಇದರಿಂದ ಈ ಕನಿಷ್ಠ ವೇತನ ಸಹ ಹೇಳ್ದಲ್ಲ ಅವತ್ತೆ, ಫಿಕ್ಸ್ ಎಷ್ಟು ಗ್ರಾಮ ಪಂಚಾಯತಿಗಳು ಫಿಕ್ಸ್ ಮಾಡ್ತಾರೆ ಅದೇ ದುಡ್ಡೇ ಕೊಡೋಕ್ಕಾಗೋದು. ಕನಿಷ್ಠ ವೇತನ ಇಲ್ಲ ಅವ್ರಿಗೆ, ಮಿನಿಮಮ್ ವೇಜಸ್ ಇಲ್ಲ. ಮತ್ತು ಇದು ದಲಿತ ಮತ್ತು ಆದಿವಾಸಿ ಕುಟುಂಬಗಳಿಗೆ ಅಧಿಕ ಒತ್ತಡ, ಪ್ರೆಷರ್, ಪಾಪ ಅವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗೈತೆ, ಏನು ಏನು ಗತಿ, ನಾವು ಇದರಿಂದನೇ ಕುಟುಂಬಗಳು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ, ಆದರೆ ಈಗ ಹೆಂಗೆ ಮಾಡೋದು ಅಂತ ಆಗಿದೆ. ಮತ್ತು ಈ ಗ್ರಾಮೀಣ ಆಸ್ತಿಗಳು ಮತ್ತು ಇದು ಸ್ಟಾಪ್ ಮಾಡಾಕ್ತಾರೆ ಈಗ. ಅದಕ್ಕೆ ಈಗ ಅವ್ರದ್ದು ಒಂದು ಹತ್ರ ಈಗ ಎಲ್ಲಿಂದ ಸ್ಕೂಲು, ಕಾಲೇಜು, ಈ ಎಂಥದ್ದು ಅಂಗನವಾಡಿ, ಹಾಸ್ಪಿಟ್ಲು, ಕೆರೆ ಕಟ್ಟೆ ಎಲ್ಲಿ ಕಟ್ಟೋದು ಅಷ್ಟೇ.
ಅಂಗನವಾಡಿ, ಹಾಸ್ಪಿಟ್ಲು, ಕಾಂಪೌಂಡು.
ಮತ್ತು ಇಷ್ಟೇ ನಮ್ಮ ಬೇಡಿಕೆ. ವಿಕಸಿತ ಭಾರತ ಗ್ರಾಮ್ಜಿ ಕಾಯ್ದೆ ಏನಿದೆ, ಸಂಪೂರ್ಣವಾಗಿ ಇದನ್ನು ರದ್ದು ಮಾಡಬೇಕು. ಮುಂಚೆ ಏನಿತ್ತು, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ಹೆಸರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ ಏನಿತ್ತು, ಅದನ್ನು ಮತ್ತೆ ವಾಪಸ್ಸು ಜಾರಿ ಮಾಡಬೇಕು.
ಪುನಃಸ್ಥಾಪನೆ.
ಮತ್ತು ಜನರ ಉದ್ಯೋಗದ ಹಕ್ಕು ಪುನರ್ಸ್ಥಾಪಿಸ್ಬೇಕು. ಅವ್ರಿಗೆ ಇಷ್ಟು ಕೆಲಸ, ಇಷ್ಟು ಮಿನಿಮಮ್ ಕೊಡಬೇಕು. ಮಿನಿಮಮ್ ವೇಜಸ್ ಸಹ ಕನಿಷ್ಠ ನಾನ್ನೂರು ರೂಪಾಯಿ ಕೊಡಬೇಕು. ಮತ್ತು ಈ ಪಂಚಾಯತ್ಗಳಿಗೆ ಏನು ಅಧಿಕಾರ ಇತ್ತು, ಸ್ವಯಂ ಅವರು ಅವರೇನೇ ಡಿಸೈಡ್ ಮಾಡೋದು ಎಲ್ಲ ಇತ್ತಲ್ವಾ, ಗ್ರಾಮ ಪಂಚಾಯತಿಗಳ ಅಧಿಕಾರ ಇತ್ತಲ್ಲ, ಆ ಅಧಿಕಾರಗಳನ್ನ ಅವ್ರಿಗೆ ವಾಪಸ್ ಕೊಡಬೇಕು ಅನ್ನೋದು ಅಷ್ಟೇ ನಮ್ಮದು ಉದ್ದೇಶ. ಇದರಲ್ಲಿ ರಾಜಕಾರಣ ಏನಿಲ್ಲ. ಕಾಂಗ್ರೆಸ್ಸು, B J P, J D S ಅಂತ ಏನಿಲ್ಲ ನಮಗಿಲ್ಲ. ಆದರೆ ಅವರು ಜನಗಳಿಗೆ ಯಾಮಾರಿಸಿ ಇಷ್ಟೊಂದು ಅನ್ಯಾಯ ಮಾಡಿದ್ದಾರೆ. ಇದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ. ಮತ್ತು ನಾವು ಇದನ್ನು ಡೆಫಿನೆಟ್ಲಿ ಇನ್ನೂ ಭಾಳ ದೊಡ್ಡ ಹಂತಕ್ಕೆ ತಗೊಂಡು ಹೋಗ್ತೀವಿ. ಆದ್ದರಿಂದ ಇದನ್ನು ಪ್ರತಿಭಟನೆಗಳು ಮಾಡೋದ್ರ ಮುಖಾಂತರ ಈ ಕಾಯ್ದೆಯನ್ನು ವಾಪಸ್ ಮಾಡೋ ತನಕ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಅದಕ್ಕೇ ನಿಮ್ಮನ್ನೆಲ್ಲ ಕರೆದಿದ್ದು. ಏನು ಕರೆದಿದ್ದು ಸೆಂಟ್ರಲ್ ಗೌರ್ಮೆಂಟ್ ಯೋಚನೆ ಮಾಡೋಕ್ಕಾಗ್ತದಾ? ಈಗ ನಮ್ಮೂರಲ್ಲಿ ಏನು ಕೆಲಸ ಮಾಡಬೇಕು ಅಂತ ಅಲ್ಲಿಂದ ಗ್ರಾಮ ಪಂಚ ಹಂಗಾರೆ ಗ್ರಾಮ ಪಂಚಾಯತಿ ಏನಕ್ಕೆ? ಒಯ್ದ ಗ್ರಾಮ ಪಂಚಾಯತಿ ಪಿ ಡಿ ಒ ಏನಕ್ಕೆ? ಚೇರ್ಮನ್ ಏನಕ್ಕೆ? ಗ್ರಾಮ ಪಂಚಾಯತಿಯಲ್ಲಿ ವಿಕಸಿತ ಭಾರತ ಅಂದ್ರೆ ಏನು?
ಗಾಂಧೀಜಿಯವರು ಗ್ರಾಮ ಸಭೆ ತಂದಿದ್ದು ಏನಕ್ಕೋಸ್ಕರ?
ಗ್ರಾಮ ಸ್ವರಾಜ್.
ಅದನ್ನೇ ಹೇಳ್ತಾ ಇರೋದು. ರಾಮನ ಹೆಸರ ಇದರಲ್ಲಿ, ಗಾಂಧೀಜಿ ಹೆಸರಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ.
ಹಂಗಾರೆ ಇದು ರಾಮನ ಹೆಸರಲ್ಲಿ ಮಾಡೋಕ್ ಹೊರಟವ್ರ ಅನ್ಯಾಯ ಮಾಡೋಕ್ಕೆ ಬಡವರಿಗೆ? ದೇವ್ರ ಹೆಸರು ಇಟ್ಕೊಂಡು ದೇವ್ರ ಹೆಸರು ಇಟ್ಕೊಂಡು ಹಂಗಾದ್ರೆ ಅನ್ಯಾಯ ಮಾಡಕ್ ಹೊರಟವ್ರ?
ಅಲ್ಲ, ಅದನ್ನು ಚೇಂಜ್ ಮಾಡಿ ನಾವು ಕೆಲವೊಂದು ರೂಲ್ಸ್.
ಶ್ರೀರಾಮಚಂದ್ರನ್ ಎಲ್ಲರಿಗೂ ದೇವ್ರೇನೇನಾ?
ಮೊನ್ನೆ ಇವರು ಪ್ರಹ್ಲಾದ್ ಜೋಶಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು,
ಇನ್ಕ್ಲೂಡಿಂಗ್ ಮೀ, ನನ್ನ ಸಮೇತ ನಮಗೆಲ್ಲ ದೇವ್ರೇನೆ.
ಎಷ್ಟು ಲಕ್ಷ ಕೋಟಿ ಅಂತ.
ದೇವ್ರ ಹೆಸರು ಇಟ್ಕೊಂಡು ದೇವ್ರ ಹೆಸರು ಇಟ್ಕೊಂಡು ಇವರು ಈ ಥರ ಬಡವರಿಗೆ ಅನ್ಯಾಯ ಮಾಡಕ್ ಹೊರಟವ್ರಲ್ಲ, ಅದು ತಪ್ಪು ಅನ್ನೋದು. ಈಗ ಇಷ್ಟೊತ್ತು ನಿಮ್ಗೆ ಹೇಳ್ದೆ, ಏನೇನು ಅಧಿಕಾರಗಳು ಹೋಗವೆ, ಯಾವ ಬಡವರಿಗೆ ಏನು ತೊಂದರೆ ಆಗೈತೆ, ಏನಾಗಿದೆ ಅಂತ ಇಷ್ಟೊತ್ತು ಹೇಳಿದ್ನಲ್ಲ ನಾನು.
ಸೋರಿಕೆ ತಡೆಯೋದಕ್ಕೆ ಕ್ರಮ ತಗೊಳ್ತೀವಿ ಅಂತ ಹೇಳ್ತಾರೆ.
ಏನು ಸೋರಿಕೆ ರೀ? ಎಲ್ಲೈತೆ? ಏನು, what is the proof? Proof ಬೇಕಲ್ಲ.
ಇಡೀ ಸೋರಿಕೆ ಎಲ್ಲ ಅವ್ರು ಅಲ್ಲ.
ಇಡೀ ವ್ಯವಸ್ಥೆನೇ ಬುಡಮೇಲ್ ಮಾಡ್ಬಿಡ್ತೀರಾ?
ಅಲ್ಲ sir, sir sir MNREGA
Job job card brother
ಅದಕ್ಕೆ ಅದಕ್ಕೆ ನೀವು ಅದಕ್ಕೆ ಕಂಡುಹಿಡಿಬೇಕು
sir
brother brother brother
ನಮ್ಗೆ.
sir man work ಇದೆ sir, man man work ಮಾಡೋಂಥದ್ದು ಇದೆ ಸರ್ ನೀವು.
job card ತಗೊಂಡು ಮಾತ್ರಕ್ಕೇನೆ ಅವ್ರ ಹಣವನ್ನು ಕಾಂಟ್ರಾಕ್ಟರ್ ಕೊಡೋದಿಲ್ಲ, ಅವ್ರ ಅಕೌಂಟ್ಗೆ ಹಣ ಹೋಗ್ಬೇಕು.
ಅಕೌಂಟ್ಗೆ ಹೋಗೋದು.
ಕಾಂಟ್ರಾಕ್ಟ್ ಯಾರು ಕಾಂಟ್ರಾಕ್ಟ್
ಇಲ್ಲ,
ಆ ಅಕೌಂಟ್ ಬಂದು ಯಾರು ಸಿಕ್ಸ್ ಇಯರ್ ತಗೊಂಡಿರ್ತಾರೆ ಫಾರಮ್ಮು, ಅವ್ರ ಅಕೌಂಟ್ಗೆ ಹಣ ಹೋಗ್ಬೇಕು.
ಕೊಟ್ಟಿಲ್ಲಪ್ಪ. ಒಂದು ಮಾತಾಡಲ್ಲ ನಿಮ್ಗೆ.
ಅವನೇನೆ ಡ್ರಾ ಮಾಡಬೇಕು.
ಯಾವ ಯೋಜನೆಯಲ್ಲಿ
ಅವರಿಂದ ಮತ್ತೆ ಗುತ್ತಿಗೆದಾರರು ಅವ್ರ ಅಕೌಂಟ್ಗೆ ಹಾಕ್ಸ್ಕೊಂತಾರೆ.
ಆ?
ನೂರಕ್ಕೆ ನೂರು ಸರಿ ಇರ್ತದ?
ಅವ್ರ ಅಕೌಂಟ್ಗೆ ಹೋಗುತ್ತೆ.
ಒಂದ್ ನಿಮಿಷ ನರಸಿಂಹಣ್ಣ, ಒಂದ್ ನಿಮಿಷ. ಈಗ ಯಾವ ಯೋಜನೆಯಲ್ಲಿ ನೂರಕ್ಕೆ ನೂರು ಕರೆಕ್ಟ್ ಇರ್ತದಾ?
ಆಗಲ್ಲ, ಅವ್ರು ಕೊಟ್ಟರೆ ತಗೊಂಡ್ಬಿಡು.
ಮಿಸ್ಲೇನಿಯನ್ಸ್ ಅನ್ನೋದು ಒಂದು ಅರ್ಧ ಪರ್ಸೆಂಟು, ಒಂದು ಪರ್ಸೆಂಟ್. ತೊಂಬತ್ತೊಂಬತ್ತು ಪರ್ಸೆಂಟು ಜನಗಳಿಗೆ ಅನುಕೂಲ ಆಗೋದನ್ನ ಬ- ನೋಡ್ತೀರಾ? ಅಥವಾ ಒಂದು ಪರ್ಸೆಂಟ್ ಯಾವುದೋ ಸೋರಿಕೆ ಆಗೈತೆ ಅಂತ ಹೇಳ್ಬಿಟ್ಟು ಈ ತೊಂಬತ್ತೊಂಬತ್ತು ಜನ ಜನಕ್ಕೂ ಅನ್ಯಾಯ ಮಾಡ್ಬಿಡ್ತೀರಾ?
ಅದನ್ನ ನೋಡ್ಬೇಕು. ಇಡೀ ಯೋಜನೆ ಸಕ್ಸಸ್ಫುಲ್ ಆಗಿ C A G audit audit C A ಜಿನೇ ಇರೋದು ಇಂಪಾರ್ಟೆಂಟ್ ಈ ದೇಶದಲ್ಲಿ. ಅವರೇ ಇದು ಮೋಸ್ಟ್ ಸಕ್ಸಸ್ಫುಲ್ ಯೋಜನೆ ಅಂತ ಆಡಿಟ್ ಮಾಡಿ ಕೊಟ್ಮೇಲೆ ನೀವು ಯಾವುದೋ ಅರ್ಧ ಪರ್ಸೆಂಟ್ ಒಂದು ಪರ್ಸೆಂಟ್ ಯಾವುದೋ ಜಾಬ್ ಕಾರ್ಡ್ ತಗೊಂಡ್ರು ಇನ್ನೊಂದು ಇಟ್ಟರು ಅಂತ ಹೇಳ್ಬಿಟ್ಟು ಉಳಿದವ್ರಿಗೆಲ್ಲ ಅನ್ಯಾಯ ಮಾಡ್ಬಿಡ್ತೀರಾ? ಬ್ಯಾಡ್. ಕೇಂದ್ರ ಸರ್ಕಾರಕ್ಕೆ ಕೆ- ಹಂಗಾದ್ರೆ ನಮ್ಗೆ ವಾಪಸ್ ಕೊಡೋದು ಬೇಡ. ಹಂಗಾದ್ರೆ ಈ ಎಲ್ಲ ಯೋಜನೆಗಳು ದುಡ್ಡು ಹಂಗಾದ್ರೆ ನಾವೇ ಹಾಕ್ಬೇಕು ಅಂದ್ರೆ ಇಷ್ಟು ವರ್ಷ ಮಾಡಿದ್ದೇನು? ಈ ಇಪ್ಪತ್ತೈದು ವರ್ಷ ನಡೆಸಿದ್ರಲ್ಲ ಈ ದೇಶದಲ್ಲಿ ಸ್ಥಳೀಯ ಸಂಸ್ಥೆಗಳು ನಡೆಸಿದ್ರಲ್ಲ, ಅವಾಗೇನು ಹಂಗಾದ್ರೆ ಇನ್ನೂ ನಮ್ದು ಹಂಗಾದ್ರೆ ಇನ್ನೂ ನಮ್ದು ಆರ್ಥಿಕ ವ್ಯವಸ್ಥೆ ಹಾಳಾಗಿ ಹೋಗ್ಬಿಡ್ಬೇಕು ಅಂತನಾ? ಇಷ್ಟು ದಿನ ಈಗ ಅರವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅಂತ ಎಲ್ಲಿತ್ತು? ಅದನ್ನ ಯಾಕೆ ನೀವು ಸ್ಥಳೀಯವಾಗಿ ನೀವೆಲ್ಲ ಸಪೋರ್ಟ್ ಮಾಡಬೇಕು? ನಮ್ದು ನಮ್ಮ ದುಡ್ಡು ನಮಗೆ, ನಮ್ಮ ಜನಗಳ ಅನುಕೂಲಕ್ಕಾಗಿ ನಮ್ಮ ಸಾರ್ವಜನಿಕರಿಗೆ ಇಟ್ಟಂತ ದುಡ್ಡನ್ನೀಗ ನಾವು ನಲ್ವತ್ತು ಪರ್ಸೆಂಟ್ ಕೊಡ್ಬೇಕಾಗ್ತದೆ ಭಾಗ. ಅದು ಪ್ರಶ್ನೆ ಅಲ್ಲ. ಕೊಡ್ತಾ ಇದ್ದ ದುಡ್ಡನ್ನ ಎಲ್ಲ ನಮ್ಮ ಮೇಲೆ ಹಾಕ್ತಾವ್ರಲ್ಲ ಇವ್ರು. ಟ್ಯಾಕ್ಸಸ್ ಕೊಡ್ಬೇಕಾಗಿದ್ದು ನಮ್ಮ ಭಾಗದ್ದೇ, ನಮ್ಮ ಪಾಲಿನ ದುಡ್ಡು ನಮಗೆ ಕೊಡ್ದಿರಾ ಮತ್ತೆ ಅದ್ರ ಮೇಲೆ ಇದೇನೋ ಬರೆ ಹಾಕ್ದಂಗೆ ಆಯ್ತಲ್ಲ.
ರೋಜ್ಗಾರ್ ಅಜೀವಿಕಾ ಮಿಷನ್ ಅನ್ನೋದನ್ನ ರಾಮನ ಬರೋ ರೀತಿಯಲ್ಲಿ ರೂಪಿಸಿದ್ದಾರೆ.
ಓ, ಅದೆಲ್ಲ ರಾಜಕೀಯ ರೀ.
ನಮ್ಮ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ದಶರಥ ರಾಮ ಅಲ್ಲ, ಸೀತಾರಾಮ ಅಲ್ಲ, ರಾಮಾಯಣದ ರಾಮ ಅಲ್ಲ,
ರಾಮ ಅಲ್ಲ, ಯಾವ್ದು? ರಾಜಕೀಯ ರಾಮ ಅಷ್ಟೇ.
ರಾಜಕೀಯ ರಾಮ, ಮೋದಿ ರಾಮ ಇದು. ಮೋದಿ ರಾಮ, ಮೋದಿಯವರು ರಾಮ ಇದು.
ಆಮೇಲೆ ರಾಮ ಅಲ್ಲ ಅದು, ರಾಮ್ ರಾಮ್ not Rama.
Rama ಅಲ್ಲ, ರಾಮ್.
ಅಮೆರಿಕ it's Ram ರೀ.
ಇದು ರಾಮ್.
ಮೋದಿ.
ರಾಮ ಅಲ್ಲ.
ರಾಮ ಅಲ್ಲ ರೀ.
ಅವ್ರು ಹೇಳೋದು
ಶ್ರೀರಾಮಚಂದ್ರ ಅಲ್ಲ ರೀ.
ಬಹಳ ಚೆನ್ನಾಗಿ ಹೇಳಿದ್ರು.
ಎಲ್ರಿಗೂ ದೇವ್ರು ರೀ ರಾಮ. ಯಾಕೆ?
ಅದು
Abbreviation ಅಲ್ಲಿ ಬರೋ ಥರ ಮಾಡಿದ್ದಾರೆ.
ಪ್ರೋಗ್ರಾಮ್
ಅಲ್ಲ, ಬಂದು ಗೊತ್ತಿದೆ ಸರ್ ಅದು.
ಅದು
ಹೋಗಿ ಅವರ ಹೆಸರು ಇಟ್ಟಿದ್ದಾರೆ.
ಈಗ ಇದ್ರ ಬಗ್ಗೆ argument ಬೇಡ. ಅದನ್ನ ಇಡೀ ಬಿಜೆಪಿ ಸರ್ಕಾರ ಡೈಲ್ಯೂಟ್ ಮಾಡಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಗ್ರಾಮ ಪಂಚಾಯತ್ಗಳಿಗೆ ಏನು ಹಕ್ಕಿತ್ತು, ಅವ್ರ ಸ್ವಾತಂತ್ರ್ಯ ಏನಿತ್ತು, ಅವರು ಸ್ವಲ್ಪ ಆರ್ಥಿಕ ಸಹಾಯ ಏನ್ ಸಿಗ್ತಾ ಇತ್ತು, ಇದನ್ನ ಕಿತ್ಕೊಳ್ಳೋ ಅಂತ ಬಿಜೆಪಿ ಸರ್ಕಾರ ಹೊರಟಿದೆ ಅನ್ನೋದು ಅಷ್ಟೇ ನಮ್ದು. ಇದ್ರ ಇನ್ಯಾವುದೂ ಅಲ್ಲ. ಯೋಜನೆಗಳು ಹಂಗಾದ್ರೆ ನಾವು ನಾವು ಆ, ನಾವು ಈ ಸ್ವತಂತ್ರ ಭಾರತದ ಪ್ರಜೆಗಳಲ್ವಾ? ನಮಗೂ ಸ್ವಾತಂತ್ರ್ಯ ಇದೆ.
ನೋಡಿ, ಇವತ್ತು ನಿಮ್ಗೆ ಪತ್ರಿಕೆ ಬಗ್ಗೆ ಆದ್ರೆ ನಾವು ವಿರೋಧನೆ ಮಾಡ್ತಾ ಇರೋದು ಈಗ.
ಎರಡು ದಿವಸ ಅಸೆಂಬ್ಲಿ ಸೆಷನ್ ಕರೀತಾ ಇದ್ದೀವಿ.
ವಿಶೇಷ ವಿಶೇಷ
ಸದ್ಯದಲ್ಲಿ ಅನೌನ್ಸ್ ಮಾಡ್ತೀವಿ. ಅದರಲ್ಲಿ ಚರ್ಚೆ ಮಾಡಿ ರೆಸಲ್ಯೂಷನ್ ಮಾಡಿ ಕೇಂದ್ರಕ್ಕೆ ಕಳಿಸ್ತೀವಿ. ಪ್ಲಸ್ ಇದು ಹೀಗೆ ಬಿಡೋದಿಲ್ಲ. ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಬಂದು ಸ್ಟೇಟ್ ಗೌರ್ಮೆಂಟ್. ಸ್ಟೇಟ್ ಗೌರ್ಮೆಂಟು ಈಗ for example six ninety percent government central government grants ಇತ್ತು, ಟೆನ್ ಪರ್ಸೆಂಟ್ ಮಾತ್ರ ಸ್ಟೇಟ್ ಗೌರ್ಮೆಂಟ್ ಗ್ರಾಂಟ್ಸ್ ಇತ್ತು. ಈಗ ಆಗಿರ್ತಕ್ಕಂಥ ಕೆಲಸಗಳೆಲ್ಲ ನೈಂಟಿ ಪರ್ಸೆಂಟು ಅಲ್ಲಿಂದ ಬಂದರೆ ತಾನೇ ನಾವು ಕೊಡಬೇಕಾಗಿರೋದು. ಅದನ್ನು ಸಹ ಈಗ ಕಟ್ಕೊಂಡು ಮಾಡಿದರೆ ಆಗಿರ್ತಕ್ಕಂಥ ಕೆಲಸಗಳು ಕೊಡ್ಲಿಕ್ಕೂ ದುಡ್ಡಿರೋದಿಲ್ಲ. ಪ್ಲಸ್ ನಮ್ಮ ಬಡ್ಜೆಟ್ ಅಲ್ಲಿ ಹೌದು, ಬಡ್ಜೆಟ್ ಅಲ್ಲಿ ನಾವು ಟೆನ್ ಪರ್ಸೆಂಟ್ ಮಾತ್ರ ಪ್ರಾವಿಷನ್ ಇಟ್ಕೊಂಡಿರೋದು.
ಬ್ಯಾಲೆನ್ಸ್ ಇದ್ದಾರೆ ಅವ್ರು ಎಷ್ಟು
ಈಗ ಆಗಲೇ ಸುಮಾರು ಆರು ಆರ್ನೂರು ಕೋಟಿ ಏನೋ ಬ್ಯಾಲೆನ್ಸ್ ಅಲ್ಲಿಂದ, ಆರು ಸಾವಿರ ಕೋಟಿ ಏನೋ ಬ್ಯಾಲೆನ್ಸ್ ಅಲ್ಲಿಂದ ಬರೋದಿದೆ. ಆರು ಸಾವಿರ ಕೋಟಿ ಅಲ್ಲಿಂದ ಬ್ಯಾಲೆನ್ಸ್ ಬರೋದಿದೆ. ಸೊ ಈ ಅದೆಲ್ಲ ನೋಡಿದಾಗ ಕೇವಲ ಬರೀ ಕರ್ನಾಟಕ ಸ್ಟೇಟ್ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಎಲ್ಲ ಸ್ಟೇಟ್ಸು ಇದರ ಬಗ್ಗೆ ವಿರೋಧವಾಗಿ ಈಗಾಗಲೇ ಪ್ರತಿಭಟನೆ ಮಾಡಿದ್ದಾರೆ. ಎಲ್ಲರೂ ಸೇರಿ ಇದನ್ನು ಬದಲಾವಣೆ ಮಾಡಲೇಬೇಕು ಅಂತೇಳಿ ಇದನ್ನು ಒಂದು ಪ್ರತಿಭಟನೆ
ಕಾಂಗ್ರೆಸ್ ಸರ್ಕಾರಗಳು.
ಇವಾಗ ಇಷ್ಟೊತ್ತು ಅವ್ರಿಗೆ ಉದ್ಯೋಗ ಅವಕಾಶ ಕಮ್ಮಿ ಆಯ್ತದಲ್ಲ, ಅದ್ರ ಬಗ್ಗೆ ಹೇಳಿ.
ಮಾಡ್ತೀವಿ.
ಗ್ರಾಮ ಪಂಚಾಯತಿಗಳ ಅಧಿಕಾರಗಳ ಕಿತ್ಕೊಂಡವ್ರಲ್ಲ, ಒಂದೇ ಕಡೆ ಈಗ ಎಲ್ಲ ಮಾಡಕ್ ಹೊರಟವ್ರಲ್ಲ ಹಿಟ್ಲರಿಸಮು, ಅದ್ರ ಪರವಾಗಿ ಅವರ ಅಂತ ಹೇಳಿ. ಅವಾಗ ನಿಜ ಬಣ್ಣ ಬಿಜೆಪಿ ಅವ್ರದ್ದು ಏನು ಅಂತ ಗೊತ್ತಾಗ್ತದೆ.
ಅವ್ರ ಅಭಿಯಾನ ಮಾಡಲಿ, ಆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ.
ಅಲ್ಲ ಸರ್, ಸರ್ ಸರ್ ನಿಮ್ ನಿಮ್ಮ ಅಲ್ಲ, ನಿಮ್ ವಿರೋಧ ಬರೀ ಹೆಸರಿಗಷ್ಟೇನಾ ಇಲ್ಲ ಅದ್ರಲ್ಲಿ ಬದಲಾವಣೆಗಷ್ಟೇನಾ?
ಇಲ್ಲ ಇಲ್ಲ, ಛೇ ಛೇ ಛೇ, ಹೆಸರು ನಮ್ದು ಲಾಸ್ಟ್ ಆಪ್ಷನ್ ಸರ್.
ಹೆಸರಿಗಲ್ಲ.
ಮಹಾತ್ಮ ಗಾಂಧಿ ಹೆಸರನ್ನ ಒಂದು ನಿಮಿಷ ಸರ್, ಮಹಾತ್ಮ ಗಾಂಧಿ ಹೆಸರು ನಾನು ಹೇಳ್ಬಿಟ್ರೆ ಇನ್ನೊಬ್ರು ಹೇಳ್ಬಿಟ್ರೆ ಅಲ್ಲ, ಈ ದೇಶದ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಮುದುಕರ ತನಕ ಇನ್ನು ಸಾವಿರ ವರ್ಷ ಆದ್ರೂ ಮಹಾತ್ಮ ಗಾಂಧಿ ಹೆಸರನ್ನ ಯಾರೂ ಅಳ್ಸೋಕ್ಕಾಗಲ್ಲ.
ಉಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದೆ.
ಹೆಸರು ಚೇಂಜ್ ಮಾಡೋದ್ರಿಂದ ಮಹಾತ್ಮ ಗಾಂಧಿ ಅವ್ರಿಗೆ ಅವಮಾನ ಮಾಡ್ತೀರಿ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅವರಂತ ಮುಟ್ಟಾಡ್ರಿ ಇನ್ಯಾರೂ ಇಲ್ಲ. ಮಹಾತ್ಮ ಗಾಂಧಿ ಈ ಅವ್ರು ಮಾಡಿದ್ದ ಹೋರಾಟದಿಂದನೇ ನಾವೆಲ್ಲ, ಅವ್ರ ಪ್ರಾಣತ್ಯಾಗದಿಂದನೇ ಅಂಥವ್ರು ಭಗತ್ ಸಿಂಗು, ಮಹಾತ್ಮ ಗಾಂಧಿ ಇವರೆಲ್ಲರ ಪ್ರಾಣತ್ಯಾಗದಿಂದನೇ ನಾವೆಲ್ಲ, ನಾವು ನೀವೆಲ್ಲ ಇಲ್ಲಿ ಕೂತಿರೋದು. That you have to do. ನಾವು ಮಾಡ್ತೀವಿ ನಿಮ್ಮ ಜೊತೆ.
ಸರ್, ಈ ಬಗ್ಗೆ ದಿಶಾ ಮೀಟಿಂಗಲ್ಲಿ ಡಿಸ್ಕಷನ್ ಆಗಿದ್ದೇ ಇಲ್ಲ ಸರ್.
ದಿಶಾ ಮೀಟಿಂಗ್ ಯಾರಿಗೆ ತಗೊಂಡದ್ದು?
ಎಮ್ ಎಲ್ ಎಗಳು ಬರ್ತಾರೆ, ಕೇಳ್ಬೋದಾಗಿತ್ತಲ್ಲ ಸರ್.
ದಿಶಾ ಮೀಟಿಂಗ್ ಯಾರು ಚೇರ್ ಮಾಡೋದು ಹೇಳಿ? ಒಂದು ನಿಮಿಷ ಇರಿ ಸರ್. ದಿಶಾ ಮೀಟಿಂಗ್ ಯಾರು ಚೇರ್ ಮಾಡೋದು?
ಹೌದು ಸರ್, ದಿಶಾ ಮೀಟಿಂಗ್ಗೆ ಎಂ ಪಿ ಅವ್ರು ಮಾಡ್ತಾರೆ, ಸಂಸದರು ಮಾಡ್ತಾರೆ.
ಯಾರು ಚೇರ್ ಮಾಡೋದು ಹೇಳಿ ಸರ್? ದಿಶಾ ಮೀಟಿಂಗ್ ಮಾಡೋದು ಎಂ ಪಿ. ನಿಮ್ಮ J D S B J P ಎಂಥದ್ದು ಕೊಯಿಲೇಷನ್ ಇರೋ ಎಂ ಪಿ. ಆ ಎಂ ಪಿ ಕೇಳಿ ಕ್ವಶನ್ನು, ದಿಶಾ ಮೀಟಿಂಗಲ್ಲಿ ಏನು ಮಾಡ್ದಪ್ಪ, ನಮ್ಮ ರೈತರಿಗೆ ಇಷ್ಟು ಕೋಟಿ ವಾಪಸ್ ಬರಬೇಕು ನಮ್ಮ ಜಿಲ್ಲೆಗೆ, ಕೇಳಿ ಅವ್ರನ್ನ. ನಾನು ರಾಜ್ಯ ಸರ್ಕಾರ ಏನೋ ತಪ್ಪು ಮಾಡಿದ್ರೆ ನನ್ ಕೇಳಿ, I answer. Disha meeting ನಿಮ್ಮ ಎಂ ಪಿ ಕೇಳಬೇಕು, ನಿಮ್ಮ ಬಿ ಜೆ ಪಿ ಯಾರು ರೆಪ್ರೆಸೆಂಟೇಟಿವ್ ಇರೋರು ಅವ್ರನ್ನ ಕೇಳಬೇಕು. ಈಗ ನಮ್ಮ ನಾವಂತೂ ರೈತರ ಪರವಾಗಿ, ಬಡ ಕೂಲಿ ಕಾರ್ಮಿಕರ ಪರವಾಗಿರುವಂಥದ್ದು. ಈಗ ಅವರೇನೋ ಬಿಜೆಪಿ ಅವರು ಅವರೇನೋ ಆಂದೋಲನ ಸ್ಟಾರ್ಟ್ ಮಾಡ್ತಾರೆ ಅಂದ್ರಲ್ಲ, ಏನ್ ಆಂದೋಲನ? ಬಡವ್ರನ್ನ ರೈತರನ್ನೆಲ್ಲ ಸಾಯೋಡಿಯೋ ಅಂತ ಆಂದೋಲನ? ಅದಕ್ಕೆ ಉತ್ತರ ಹೇಳಿ ಅವರು.